ಇವತ್ತು ಈ ತೊರಕೆ ಮೀನು ತಂದಿದ್ದಾರೆ. ಇದಂದರೆ ದೊಡ್ಡ ಮೀನು, ಅದನ್ನು ತುಂಡು ತುಂಡು ಮಾಡಿ ಕೆಜಿ ವೈಸ್ ಕೊಡ್ತಾರೆ. ಮತ್ತು ಅದು ದೊಡ್ಡ ಮೀನು, ಅದರ ಮೇಲೆ ಸಿಪ್ಪೆ ಇರ್ತದೆ, ಒಂಥರ ಹೊಯ್ಗೆ ಹೊಯ್ಗೆ ಥರ ಮರಳಿನ ಥರ ಇರ್ತದೆ. ಅದನ್ನು ತೆಗಿಬೇಕಾಗ್ತದೆ, ಅದು ತೆಗೆಯೋದು ಸ್ವಲ್ಪ ಕಷ್ಟನೇ. ಹಾಗೆ ಯಜಮಾನರು ಇದನ್ನು ತೆಗಿತಾ ಇದ್ದಾರೆ. ಕೆಜಿ ವೈಸ್ ಕೊಡುವಂಥದ್ದು ಇದು. ಹಾಗೆ ಒಂದು
ಹಾಗೆ ಇದನ್ನು ಬೇರೆ ಬೇರೆ ರೀತಿ ಮಾಡ್ತಾರೆ. ಮಸಾಲೆ ಕೂಡ ಡಿಫ್ರೆಂಟ್ ಆಗಿರ್ತದೆ. ಸುಕ್ಕ ಮಾಡ್ತಾರೆ, ಹಾಗೆಯೇ ಚಿಕನ್ ಗ್ರೇವಿ ಥರ ಗಸಿ ಥರ ಮಾಡ್ತಾರೆ. ಇನ್ನೊಂದು ಮಾಮೂಲಿಯಾಗಿ ಮೀನನ್ನೆಲ್ಲ ಪುಳಿ ಮುಂಚಿ ಮಾಡ್ತೇವಲ್ಲ, ಹಾಗೆ ದೊಡ್ಡ ಮೀನಾದ್ರಿಂದ ಸ್ವಲ್ಪ ಹುಳಿ ಖಾರ ಖಡಕ್ಕಾಗಿ ಪುಳಿ ಮುಂಚಿ ಮಾಡಿದರೆ ಒಳ್ಳೆಯದು, ಒಳ್ಳೆ ಎಳ್ಕೊಂಡಾಗ ಒಳ್ಳೆಯದಾಗ್ತದೆ. ಹಾಗೆ ನಾನು ಕೂಡ ಪುಳಿ ಮುಂಚಿ ಮಾಡುವ ಅಂತ ಇದ್ದೇನೆ. ಮೆಣಸು ಸ್ವಲ್ಪ ಖಡಕ್ಕಾಗಿ ಹಾಕಿ ಮಸಾಲೆ ಎಲ್ಲ ಇಲ್ಲಿ ಹಾಕ್ತಾ ಇದ್ದೇನೆ. ಮೀನಿನ ತೂಕದ ಅನುಸಾರವಾಗಿ ಮಸಾಲೆ ಇಲ್ಲಿ 1 ಕೆಜಿ ಮೀನಿಗೆ ಇಷ್ಟು ಮೆಣಸು ಹಾಕ್ತಾ ಇದ್ದೇನೆ ನಾನು. ಇದರಲ್ಲೊಂದು 15ರಿಂದ 20ರೊಳಗೆ ಮೆಣಸು, ಹಾಗೆಯೇ ಗಿಡ್ಡ ಕೂಡ ಹಾಕ್ತಾ ಇದ್ದೇನೆ. ಗಿಡ್ಡದಲ್ಲಿ ಸ್ವಲ್ಪ ಖಾರವಾಗಿರ್ತದೆ. ಆನಂತರ ಮಸಾಲೆ ಒಂದು 2 ಸ್ಪೂನಷ್ಟು ಕೊತ್ತಂಬರಿ, ಹಾಗೆಯೇ ಒಂದು ಸ್ವಲ್ಪ ಕಾಳು ಮೆಣಸು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೇನೆ. ಖಾರಕ್ಕೆ ಒಳ್ಳೆಯದಾಗ್ತದೆ ಕಾಳು ಮೆಣಸು. ಹಾಗೆಯೇ ಮೆಂತೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು 4-5 ಎಸಳು ಬೆಳ್ಳುಳ್ಳಿ ಎಲ್ಲವನ್ನು ಹಾಕ್ಕೊಂಡು ಜೊತೆಗೆ ಎಣ್ಣೆ ಹಾಕದೆ ಡ್ರೈ ಆಗಿ ಇದನ್ನು ಫ್ರೈ ಮಾಡಲಿಕ್ಕೆ. ಇದನ್ನು ಫ್ರೈ ಆದ ನಂತರ ಇದನ್ನು ತಣ್ಣಗಾಗಲಿಕ್ಕೆ ಇಟ್ಟು ಅದಕ್ಕೆ ಸ್ವಲ್ಪ ಅರಶಿನ, ಹಾಗೆಯೇ ಸ್ವಲ್ಪ ಹುಳಿ ಸೇರಿಸಿಕೊಂಡು ಒಂದು ತುಂಡು ನೀರುಳ್ಳಿ ಕೂಡ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡಲಿಕ್ಕೆ. ತುಂಬ ನೈಸಾಗಿ ಅಲ್ಲ, ಸ್ವಲ್ಪ ತರ್ತರಿ ಇದ್ರೇ ಒಳ್ಳೆಯದು. ಆನಂತರ ನಾವು ಚಿಕನ್ನಿಗೆಲ್ಲ ಹೇಗೆ ಒಗ್ಗರಣೆ ಇಟ್ಟು ಬೇಯಿಸ್ತೇವೆ ಅದೇ ರೀತಿ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಣ್ಣ ಸಣ್ಣದು ಕಟ್ ಮಾಡಿದ ಶುಂಠಿ, ಹಾಗೆಯೇ ಕಾಯಿ ಮೆಣಸು, ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದನ್ನು ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಈ ಮೀನನ್ನು ಕೂಡ ಸೇರಿಸಿ ಒಂದು ಮಿಕ್ಸ್ ಕೊಟ್ಟು, ಜಸ್ಟ್ ಒಂದು ಮಿಕ್ಸ್ ಕೊಟ್ಟು ತಕ್ಷಣ ಇದಕ್ಕೆ ಮಸಾಲೆಯನ್ನು ಆ್ಯಡ್ ಮಾಡುವಂಥದ್ದು. ಮಸಾಲೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಉಪ್ಪು ಕೂಡ ಸೇರಿಸಿ ಇದನ್ನು ಹೀಗೇ ಲೋ ಫ್ಲೇಮಲ್ಲೇ ಬೇಯಿಸಲಿಕ್ಕೆ. ಸ್ವಲ್ಪ ಮಿಕ್ಸಿ ತೊಳೆದು ನೀರು ಹಾಕ್ಬೋದು, ಜಾಸ್ತಿ ನೀರು ಹಾಕಲಿಕ್ಕಿಲ್ಲ. ಹಾಗೆಯೇ ಮಸಾಲೆ ತುಂಬ ನೈಸ್ ಆದರೂ ಉಂಟಲ್ಲ, ಈ ಮೀನು ಸ್ವಲ್ಪ ಬೇಯುವಾಗ ಲೋಳೆ ಥರ ಆಗ್ತದೆ, ಆಗ ಗ್ರೇವಿ ಕೂಡ ಲೋಳೆ ಲೋಳೆ ಆಗ್ತದೆ ಪುಳಿ ಮುಂಚಿ ಅಂತ ಮಾಡುವಾಗ. ಅದಕ್ಕೆ ಸ್ವಲ್ಪ ತರಿ ತರಿ ಇದ್ದರೆ ಒಳ್ಳೆಯದು ಮಸಾಲೆ. ಆನಂತರ ಇದನ್ನು ಸ್ವಲ್ಪ ಹೊತ್ತು ಬೇಯಿಸಿದರೆ ಆಯಿತು ನೋಡಿ, ತೊರಕೆ ಮೀನಿನ ಪುಳಿ ಮುಂಚಿ, ಖಡಕ್ ಖಾರವಾದ ಪುಳಿ ಮುಂಚಿ ರೆಡಿ ಆಯಿತು. ಕುಚ್ಚಲಕ್ಕಿ ಅನ್ನಕ್ಕೆ.